ಅವ್ರದ್ದು ಏನಾದ್ರು ಕೆಲಸ ಬಂದ ಕುಮಾರಸ್ವಾಮಿ ಇಲ್ಲಿಗೆ? ಆ? ಕುಮಾರಸ್ವಾಮಿ ಬಂದೇನ್ರಿ ಇಲ್ಲಿಗೆ? ಬಂದ ಕುಮಾರಸ್ವಾಮಿ ಕೇಂದ್ರದ ಮಂತ್ರಿ ಯಾರಲ್ರಿ? ಇಷ್ಟ ಆಯ್ತು, ಇದಕ್ಕಿಂತ ದೊಡ್ಡ ಅನಾಹುತರ ಮತ ಆಗಿಲ್ಲ. ಆ? ಒಂದು ದಿನ ಮುಖ್ಯಮಂತ್ರಿ ಬರುತ್ತ ಒಂದೇ ದಿನ ತಡ ಆಗ್ಯದ. ಮತ್ತ್ ಕೇಂದ್ರ ಸರ್ಕಾರದ ಮಂತ್ರಿ ಇರ್ತಕ್ಕಂಥವ್ರು ಬಂದು ಹೋಗ್ಬೇಕಲ್ಲ. ಯಾರು ಕೇಂದ್ರ ಸರ್ಕಾರದ ಮಂತ್ರಿಗಳು ಬಂದಾರೆ? ಅವ್ರ ಜವಾಬ್ದಾರಿ ಇಲ್ಲ. ಬಿಜೆಪಿದವ್ರು ಕೇಂದ್ರ ಸರ್ಕಾರ ಮಂತ್ರಿಗಳ ಜವಾಬ್ದಾರಿ ಇಲ್ಲ. ಪ್ರಹ್ಲಾದ್ ಜೋಶಿ ಯಾರ, ಶೋಭಾ ಕರಂದ್ಲಾಜೆ ಯಾರ, ಏನ ಸೋಮಣ್ಣ ಯಾರ, ಆಮೇಲೆ ಕುಮಾರ ಸ್ವಾಮಿ ಅವರ ಬರ್ಬೇಡ. ಮುಖ್ಯಮಂತ್ರಿ ಆದಾರ ಮತ್ ಮಾತಾಡ್ತಾರ, ನನಗ ಅಧಿಕಾರ ಕೊಡ್ರಿ, ನೂರ ಐವ ಇಪ್ಪತ್ತೈದು ಸೀಟ್ ಫುಲ್ ಮೆಜಾರಿಟಿ ಕೊಡ್ರಿ, ನಾ ಏನು ಮಾಡ್ತೇವೆ ಅಂತ. ಎಲ್ಲಿ ಮತ್ತೆ ಇರೋ ಕ್ಯಾಂಡಿಡೇಟ್ ಐವತ್ತು ಹಾಕ್ತಾರ, ನೂರ ಇಪ್ಪತ್ತೈದು ಸೀಟ್ ಕೊಡಂದ್ರೆ ಎಲ್ಲಿ ಕೊಡ್ತಾ ಬರ್ತಾರೆ ಜನ ಅವರಿಗೆ? ಬರ್ಬೇಕಲ್ಲ ಇಂಥ ಸಮಯದಾಗ ಬಂದಾಗ.
ಅಲ್ಲ ಸ್ವಲ್ಪ ಇದು ಇಂಥವ್ರ ಟ್ವೀಟ್ ಮಾಡ್ತಾರೆ ಬಿಗ್ ಬಾಸ್ ಸಂಬಂಧಪಟ್ಟಂಗೆ.
ಯಾರ ಅವ್ರದ್ದು ಅವ್ರದ್ದು ಏನಾದ್ರಿ ಬಿಗ್ ಬಾಸ್ ರೈತರ ಬಗ್ಗೆ ಟ್ವೀಟ್ ಮಾಡಿದ್ರ ಇಲ್ರಿ? ಈ- ಈಗ ಬಿಗ್ ಬಾಸ್ ನಾಗ ಇರ್ತಕ್ಕಂಥವ್ರು ತೊಂದ್ರೆದಾಗಾರ, ಏನ್ ಈ ಭಾಗದ ರೈತರು ತೊಂದ್ರೆದಾಗಾರ? ರೈತರ ಬಗ್ಗೆ ಏನ್ರ ಮಾತಾಡಿದ್ರ ಅವ್ರು? ರೈತರ ಬಗ್ಗೆ ಮಾತಾಡೋದ್ ಸಮಸ್ಯೆ.
ರೈತರಿಗೆ ರೈತರ ಅಲ್ಲ ಸರ್, ರೈತ ಅಲ್ಲ, ರೈತರಿಗಿಂತ
ಸರ್
ಈ ಬಿಗ್ ಬಾಸ್ ಲಿಂದ ಏನು ಯಾರಿಗ್ ಫರಕ್ ಬೀಳಲ್ಲ, ರಾಜ್ಯಕ್ಕೆ ಏನ್ ಫರಕ್ ಬೀಳಲ್ಲ, ಎದಕ್ ಬರಲ್ಲ.
ಬಿಗ್ ಬಾಸ್ ಅಲ್ಲ ಅಲ್ಲ ಸರ್, ಅವ್ರಿಗೆ ರೈ- ಅಲ್ಲ, ರೈತರಿಗಿಂತ ಬಿಗ್ ಬಾಸ್
ಸಮೀಕ್ಷೆ ಮುಗಿದು ಒಂದ್ ವಾರದ ಒಳಗಡೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ ನಾನು.
ಈಗ ಈಗ ಸರ್, ಅತಿ ಬಾಗಿನ ಅರ್ಪಣೆ ಮಾಡೋದು ಈಗ ಸೂಕ್ತ ಕಾಲನ ಅಂತ ರೈತರು ಈಗಾಗಲೇ ಸಮಸ್ಯೆ ಒಳಗೆ ಸಿಲುಕಿದ್ದಾರೆ ರೈತರು.
ಇಲ್ಲ, ಈ ಬಾಗಿಣ ಅರ್ಪಣೆ ಮಾಡ್ಲಿಕ್ಕಂತ ಇಲ್ಲ ಇಲ್ಲ ಸಮಸ್ಯೆ ಪರಿಹಾರ ಮಾಡತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಆಗ್ಯದಲ್ಲ, ಆಗ್ಯದಿಲ್ಲ?
ಹಾ.
ಮುಖ್ಯಮಂತ್ರಿ ಬಂದ್ರು, ವೈಮಾನಿಕ ಸಮೀಕ್ಷೆ ಮಾಡಿದ್ರು. ಎನ್ ಡಿ ಆರ್ ಎಫ್ ನಾರ್ಮ್ ಪ್ರಕಾರ ಏನು ಬರ್ತದ ದುಡ್ಡು, ಅದಕ್ಕಿಂತ ಹೆಚ್ಚು ಪರಿಹಾರ ಕೊಡ್ತೀವಿ ಅಂದ್ರೆ ಅದಾದ್ಮ್ಯಾಗ ಮಾಡಬಾರ್ದು.
ಈಗ ಜು- ಜುಲೈದಾಗೆ ಬ- ಬ- ಹೊಸ ನೀರ್ ಬಂದಾಗೆ ಅದು ಸೂಕ್ತ ಅಂತ ರೈತರೆಲ್ಲ
ಹೌದ್ರಿ, ನಾವು ಹೇಳ್ತೇವಲ್ಲ, ತಡ ಆಗ್ಯದ ಒಂದ್ ತಿಂಗಳ ಅಂತ ಹೇಳಕತ್ತೇವಲ್ಲ. ನಿಮ್ ಕೇಳಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ? ನೀವ್ ಆ ನಿರ್ಲಕ್ಷ್ಯನೇ, ನಮ್ಮ ನಿರ್ಲಕ್ಷ್ಯನೇ ಕಾರಣ ಆಯ್ತಾ?
ನಿರ್ಲಕ್ಷ್ಯ ನಿರ್ಲಕ್ಷ್ಯ ನಾ ಹೆಂಗೆ ಅಂತ ಸರ್.
ಮಾಡ್ತಾರೆ ಬಿಗ್ ಬಾಸ್ ಸಂಬಂಧಪಟ್ಟಂಗೆ.
ಅವ್ರದ್ದು ಅವ್ರದ್ದು ಏನಾದ್ರಿ ಬಿಗ್ ಬಾಸ್ ರೈತರ ಬಗ್ಗೆ ಟ್ವೀಟ್ ಮಾಡಿದ್ರ ಇಲ್ರಿ? ಈ- ಈಗ ಬಿಗ್ ಬಾಸ್ ನಾಗ ಇರ್ತಕ್ಕಂಥವ್ರು ತೊಂದ್ರೆದಾಗಾರ, ಏನ್ ಈ ಭಾಗದ ರೈತರು ತೊಂದ್ರೆದಾಗಾರ? ರೈತರ ಬಗ್ಗೆ ಏನ್ರ ಮಾತಾಡಿದ್ರ ಅವ್ರು? ರೈತರ ಬಗ್ಗೆ ಮಾತಾಡೋದ್ ಸಮಸ್ಯೆ.
ರೈತರಿಗೆ ರೈತರ ಅಲ್ಲ ಸರ್, ರೈತ ಅಲ್ಲ, ರೈತರಿಗಿಂತ
ಸರ್
ಈ ಬಿಗ್ ಬಾಸ್ ಲಿಂದ ಏನು ಯಾರಿಗ್ ಫರಕ್ ಬೀಳಲ್ಲ, ರಾಜ್ಯಕ್ಕೆ ಏನ್ ಫರಕ್ ಬೀಳಲ್ಲ, ಎದಕ್ ಬರಲ್ಲ.
ಬಿಗ್ ಬಾಸ್ ಅಲ್ಲ ಅಲ್ಲ ಸರ್, ಅವ್ರಿಗೆ ರೈ- ಅಲ್ಲ, ರೈತರಿಗಿಂತ ಬಿಗ್ ಬಾಸ್ ಇಂಪಾರ್ಟೆಂಟ್ ಐತೆ
ಸರ್, ರೈತರಿಗೆ ಪರಿಹಾರ ಸರ್,
ಸರ್
ಅವ್ರಿಗೆ ಅವ್ರಿಗೆ
ಅವ್ರಿಗೆ.
ಸರ್
ಸರ್ಕಾರದಿಂದ ರೈತರಿಗೆ ಪರಿಹಾರ ಸರ್.
ಅವ್ರಿಗೆ ಇಂಪಾರ್ಟೆಂಟ್.
ಈಗ.